ಮಹಿಳಾ ಮೋರ್ಚಾದ ವತಿಯಿಂದ ಅವರಿಗೆ ನಮ್ಮೂರಿಗೆ ಬಂದ್ ಬರ್ತಿದಾರಲ್ಲ, ಅವ್ರಿಗೆ ನಾವು ಸ್ವಾಗತ ಮಾಡ್ಬೇಕು ಅಂತ ತುಂಬಾ ಪ್ರೀತಿಯಿಂದ ಅವರಿಗೆ ಅರಿಶಿನ ಕುಂಕುಮ ಹೂವು ಮಡ್ಲಕ್ಕಿ ಎಲ್ಲಾ ತಗೊಂಡ್ ಬಂದು ನಮ್ಮ ಹಿಂದೂ ಸಂಸ್ಕೃತಿಯ ರೀತಿ, ನಮ್ಮ ಭಾರತ್ ನಮ್ಮ ದೇಶದ ಸಂಸ್ಕೃತಿ ರೀತಿ ನಾವು ಅವ್ರನ್ನ welcome ಮಾಡ್ಬೇಕು, ಅವ್ರಿಗೆ ನಮ್ಮೂರಿಗೆ ಸ್ವಾಗತ ಹೇಳೋಣ ಅಂತ ಬಂದ್ವಿ. ಬೊಕ್ಕೆ ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ಅವ್ರನ್ನ ಸತ್ಕರ್ಸೋಣ ಅಂತ. ಅವರು ಇಲ್ಲಿ ನಿಲ್ಲಿಸ್ದಂಗುನು ಸಹ ಹೋದ್ರು ಅಂದ್ರೆ ಮೋಸ್ಟ್ಲಿ ಅವರಿಗೆ ನಮ್ಮ ಮುಖ್ಯಮಂತ್ರಿಗಳು ಯಾವಾಗ್ಲೂ ಹೇಳ್ತಾರಲ್ಲ, ನಮ್ಮ ಕುಂಕುಮ ಕಂಡ್ರೆ ಭಯ ಅಂತ, ಆ ತರ ಅವರ ಇಡೀ ಸಚಿವ ಸಂಪುಟಕ್ಕೇನೆ ಕುಂಕುಮ ಕಂಡ್ರೆ ಭಯ ಇರ್ಬೇಕು. ಅವ್ರಿಗೂನು ಒಂದು ಅವ್ರ ಮನೆಗ್ ಹೋದ್ರೆ ಮೋಸ್ಟ್ಲಿ ಯಾವ ಹೆಣ್ಮಕ್ಳಿಗೂ ಅವರು ಕುಂಕುಮ ಕೊಟ್ಟು ಸತ್ಕಾರ ಮಾಡಲ್ಲ ಅನ್ನೋದು ಇದ್ರಿಂದನೇ ತಿಳಿದು ಬರ್ತಾ ಇದೆ. ಒಂಬತ್ತು ಗಂಟೆಯಿಂದನೂ ನಾವು ಕಾಯ್ತಾ ಇದ್ವಿ, ಇಲ್ಲೇ ನಮ್ ಕಣ್ಮುಂದೆನೆ ಹೋದ್ರು. ಈ ತರನ ಮನಸ್ಥಿತಿ ಇರೋಂತ ಸಚಿವರು, ಮಹಿಳಾ ಸಚಿವರು ಇರ್ತಾರ ಅನ್ನೋದು ನಿಜವಾಗ್ಲೂ ನಮ್ಗೆಲ್ಲ ಒಂದು ಸಂಶಯ ಮೂಡ್ತಾ ಇದೆ. ಇವ್ರು ನಿಜವಾಗ್ಲೂ ಒಂದು ಮಹಿಳಾ ಮತ್ತು ಮಕ್ಕಳ ಅದು ತಾಯ್ತನದ ಒಂದು ಅನುಭವ ಇರೋಂತ ಸಚಿವರ ಇವ್ರು ಅಂತ ಒಂದು ನಮ್ಗೇನೆ ಒಂದು ಡೌಟ್ ಬರ್ತಾ ಇದೆ.